ಹಲವಾರು ಜನ ನಾನು ಪುಣ್ಯಕ್ಷೇತ್ರಗಳಿಗೆ ಹೋದಾಗ ಅಥವಾ ಕೆಲವೊಂದು ಪವರ್ಫುಲ್ ಎನರ್ಜಿ ಸ್ಪಾಟ್ಸ್ಗಳನ್ನು ವಿಸಿಟ್ ಮಾಡಿದಾಗ ಯಾವ ರೀತಿ ಧ್ಯಾನ ಕ್ರಿಯೆಗಳನ್ನು ಮಾಡ್ಕೊಳ್ತೀವಿ, ಯಾವ ರೀತಿ ಶಕ್ತಿಯನ್ನು ಆಹ್ವಾನ ಮಾಡುವಂಥ ಅನುಭವನ ಪಡ್ಕೊಳ್ಬಹುದು. ಅಷ್ಟೇ ಅಲ್ಲ, ಪ್ರತಿನಿತ್ಯ ನಾವು ಮಾಡುವಂತಹ ಧ್ಯಾನ ಕ್ರಿಯೆಗಳಲ್ಲಿ ಯಾವ ಒಂದು ಸುಲಭ ಮಾರ್ಗದಿಂದ ನಾವು ದೈಹಿಕ ಆರೋಗ್ಯಕ್ಕೂ ಪ್ರಕೃತಿಯಿಂದ ಶಕ್ತಿಯನ್ನು ರಿಸೀವ್ ಮಾಡ್ಬೋದಾಗಿದೆ, ನಮ್ಮ ಮಾನಸಿಕ ಭಾವನಾತ್ಮಕ ಸಮತೋಲನಗಳಿಗೆ ಯಾವ ಕೆಲವೊಂದು ಕ್ರಿಯೆಗಳನ್ನು ಪ್ರತಿನಿತ್ಯ ಮಾಡೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಅದ್ಭುತ ಸುಧಾರಣೆಯನ್ನು ಪಡ್ಕೊಳ್ಬಹುದು. ಮತ್ತು ಒಂದು ರೀತಿ ಒಂದು ಕ್ರಿಯೆ ರೀತಿ ಸರ್ವಸಿದ್ಧಿ ಕ್ರಿಯೆ ಎನ್ನುವ ರೀತಿ ನಮ್ಮ ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ ಆರೋಗ್ಯವನ್ನು ಒಂದಷ್ಟು ನಿಮಿಷಗಳ ಪ್ರತಿನಿತ್ಯದ ಕ್ರಿಯೆಯ ಮೂಲಕ ಯಾವ ರೀತಿ ಅದ್ಭುತವಾಗಿ ಸುಧಾರಣೆ ಮಾಡ್ಕೊಳ್ಬಹುದು ಅಂತ ಕೇಳ್ತಾ ಇದ್ರು. ಇದಕ್ಕೆ ಸಾಕಷ್ಟು ಸಮಯದಿಂದ ನಾವು ಮಾಡ್ತಾ ಇದ್ದಂತಹ ಅತ್ಯಂತ ಪಾಪ್ಯುಲರ್ ಕಾರ್ಯಾಗಾರ ಸರ್ವಸಿದ್ಧಿ ಕ್ರಿಯೆ ಅನ್ನುವಂತಹ ವರ್ಕ್ಶಾಪ್ನಲ್ಲಿ ನೀವು ಈ ವಿಚಾರವನ್ನು ವಿಸ್ತಾರವಾಗಿ ಕಲಿಬಹುದಾಗಿದೆ. ಈ ಒಂದು ಕಾರ್ಯಾಗಾರವನ್ನು ಇದೇ ಶನಿವಾರ ಮತ್ತು ಭಾನುವಾರ 3-3 ಗಂಟೆಗಳ ಪ್ರತ್ಯೇಕವಾದಂತಹ ವಿಶೇಷ ಕಾರ್ಯಾಗಾರದಲ್ಲಿ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಆಸಕ್ತರಿರೋರು ಈ ಕಾರ್ಯಾಗಾರಕ್ಕೆ ಜಾಯ್ನ್ ಆಗಬಹುದು. ಡೀಟೇಲ್ಸ್ ಇದೆ ಡಿಸ್ಕ್ರಿಪ್ಷನಲ್ಲಿ.